ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Varada Stories. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ. ಸೂಪರ್ thanks options ಮುಖಾಂತರ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬನಶಂಕರಿ ತಾಯಿಯ ಬ್ರಹ್ಮರಥೋತ್ಸವ ನಡೀತಾ ಇದೆ. ಬನಶಂಕರಿ ಅಮ್ಮನವರ ರಥೋತ್ಸವ ಹೇಗೆ ನಡೀತು ಮತ್ತು ಜಾತ್ರೆ ಯಾವ ರೀತಿಯಾಗಿ ನಡೀತಾ ಇತ್ತು, ನೈಟ್ ವ್ಯೂ ಸಹ ಈ ಒಂದು ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ಸೆರೆ ಹಿಡಿದು ತೋರಿಸಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನಶಂಕರಿ ತಾಯಿಯನ್ನು ಶಾಕಾಂಬರಿ ಅಂತಲೂ ಸಹ ಕರೀತಾರೆ. ಈ ಬನಶಂಕರಿ ತಾಯಿಯು ಪಾರ್ವತಿ ದೇವಿಯ ಒಂದು ಅವತಾರ. ದುಷ್ಟ ಶಕ್ತಿಗಳನ್ನು ಸಂಹರಿಸಿ ಭಕ್ತರನ್ನು ರಕ್ಷಿಸಿದ ದೇವಿಯಾಗಿ ಬನಶಂಕರಿಯನ್ನು ಪೂಜಿಸಲ್ಪಡ್ತಾರೆ. ಪುರಾಣಗಳ ಪ್ರಕಾರ ದುರ್ಗಮಾಸುರ ಎಂಬ ದೈತ್ಯನ ಸಂಹಾರಕ್ಕಾಗಿ ಈ ದೇವಿಯು ಅವತಾರವನ್ನು ಹೊಂದಿದಾಳೆ ಅಂತಲೂ ಸಹ ನಂಬಲಾಗುತ್ತೆ. ಇನ್ನು ಮೂಲ ಬನಶಂಕರಿ ದೇವಾಲಯವು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸಮೀಪದ ಚೋಳಚಗುಡ್ಡ ಪ್ರದೇಶದಲ್ಲಿದೆ. ಈ ದೇವಾಲಯದ ಇತಿಹಾಸ 7ನೇ ಶತಮಾನಕ್ಕೆ ಸೇರಿದ್ದು, ಚಾಲುಕ್ಯ ವಂಶದ ಕಾಲಕ್ಕೆ ಸೇರಿದೆ ಎಂದು ಹೇಳಲಾಗುತ್ತದೆ. ನಂತರ 18ನೇ ಶತಮಾನದಲ್ಲಿ ಮರಾಠ ನಾಯಕ ಪರಶುರಾಮ ಅಗಲೆ ಅವರು ದೇವಾಲಯವನ್ನು ಪುನರ್ನಿರ್ಮಿಸಿದರು. ಇನ್ನು ಬೆಂಗಳೂರಿನ ಬನಶಂಕರಿ ಪ್ರದೇಶದಲ್ಲಿರುವ ದೇವಾಲಯವನ್ನು 20ನೇ ಶತಮಾನದಲ್ಲಿ ಅಂದರೆ 1915ರ ನಂತರ ಭಕ್ತರ ಸಹಕಾರದಿಂದ ನಿರ್ಮಿಸಲಾಯಿತು. ಇಂದಿನ ದಿನಗಳಲ್ಲಿ ಇದು ದಕ್ಷಿಣ ಬೆಂಗಳೂರಿನ ಪ್ರಮುಖ ಶಕ್ತಿಪೀಠವಾಗಿದೆ. ನೀವೇ ನೋಡ್ತಾ ಇರ್ಬೋದು, ಈ ಬನಶಂಕರಿ ದೇವಾಲಯವು ಬನಶಂಕರಿ ಬಸ್ ಸ್ಟಾಪ್ ಅಥವಾ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಬೇರೆ ಊರುಗಳಿಂದ ನೀವು ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇವಾಗ ಮೆಜೆಸ್ಟಿಕ್ಕಿಂದ ಬಂದ್ರಿ ಅಂದರೆ ಡೈರೆಕ್ಟ್ ಬನಶಂಕರಿಗೇ ಬಸ್ಸು ಸಿಗುತ್ತೆ. ಇನ್ನು ಮೆಟ್ರೋನೂ ಅಷ್ಟೇ, ಬನಶಂಕರಿ ಮೆಟ್ರೋ ಸ್ಟೇಷನ್ ಹೇಳಿದ್ರೆ ಅಲ್ಲೇ ಪಕ್ಕದಲ್ಲೇ ಇರೋದು ಬನಶಂಕರಿಯ ದೇವಾಲಯ. ಬನ ಅಂದರೆ ಅರಣ್ಯ ಅಥವಾ ವನ ಅಂತ ಹೇಳ್ತೀವಿ. ಶಂಕರಿ ಅಂದರೆ ಶಂಕರನ ಪತ್ನಿ ಅಂತ ಅರ್ಥ.
ಇನ್ನು ಈ ರಥೋತ್ಸವವು ಪುಷ್ಯ ಮಾಸ ಅಥವಾ ಧನುರ್ಮಾಸದ ಹುಣ್ಣಿಮೆ ದಿನನೇ ನಡೆಯೋದು. ಬನಶಂಕರಿ ಬೆಂಗಳೂರಿನಲ್ಲೂ ನಡೆಯುತ್ತೆ ಮತ್ತು ಬಾದಾಮಿಯಲ್ಲಿರುವಂತಹ ಬನಶಂಕರಿ ದೇವಾಲಯದಲ್ಲೂ ಸಹ ಬ್ರಹ್ಮರಥೋತ್ಸವ ಅನ್ನೋದು ನಡೆಯುತ್ತೆ. ನಾವು ಈ ಬೆಂಗಳೂರಿನಲ್ಲಿರುವಂತಹ ದೇವಾಲಯಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಒಂದು ದೇವರ ಕೃಪೆಗೆ ಪಾತ್ರರಾಗಿದ್ದೀವಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ಸಹ ಕಮೆಂಟ್ನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ಸಾಯಂಕಾಲ ಆಗಿದ್ರೂ ಸಹ ರಥ ಎಳೆಯುವಂತಹ ಸಮಯದಲ್ಲಿ ತುಂಬಾ ಜನ ಸೇರಿದ್ರು. ಬಾಳೆಹಣ್ಣನ್ನು ದೇವರಿಗೆ ಸಮರ್ಪಿಸುವ ಮುಖಾಂತರ ಎಲ್ಲರೂ ತಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ತೇರನ್ನು ಎಳೀತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಈ ಒಂದು ತೇರು ನಡೆಯುವಂತಹ ಸಂದರ್ಭದಲ್ಲಿ ಈ ರಸ್ತೆ ಪೂರ್ತಿಯಾಗಿ ಬಂದ್ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ನಾವು ಸಹ ಇದೇ ಮೊದಲನೇ ಬಾರಿಗೆ ಈ ಒಂದು ರಥೋತ್ಸವಕ್ಕೆ ಭೇಟಿ ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಈ ವಿಡಿಯೋದ ಮುಖಾಂತರ ನಿಮಗೆ ಆ ಒಂದು ಅನುಭವವನ್ನು ಖಂಡಿತವಾಗಿಯೂ ಸಿಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ರಥೋತ್ಸವ ಅಷ್ಟೇ ಅಲ್ಲದೆ ಅಂಗಡಿಗಳನ್ನು ಸಹ ಇಟ್ಟಿದ್ದರು. ಯಾವ್ಯಾವ ರೀತಿಯಾದಂತಹ ಅಂಗಡಿಗಳು ಬಂದಿದ್ವು ಪ್ರತಿಯೊಂದನ್ನು ಇಲ್ಲಿ ನೀವು ನೋಡ್ಬೋದಾಗಿದೆ. ಇಲ್ಲಿ ನಾವು ಅಷ್ಟೊಂದು ಅಂಗಡಿಗಳು ಇಲ್ಲ ಅಂತ ಹೇಳಿದ್ರು ಖಂಡಿತವಾಗ್ಲೂ ಜಾತ್ರೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತಹ ಅಂಗಡಿಗಳು ಏನೂ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಸರ, ಬಳೆ, ಜಡೆಗೆ ಬಳಸುವಂತಹ rubber, hair pins, pins, clip ಪ್ರತಿಯೊಂದು ಇತ್ತು ಅಂತಲೇ ಹೇಳ್ಬೋದು. ಮತ್ತು ಬಳೆಗಳಂತೂ ತುಂಬಾ ಚೆನ್ನಾಗಿರುವಂತಹದ್ದು ಬಂದಿತ್ತು. ನೀವೆಲ್ಲ ನೋಡಿ ಶಬ್ದ ಮಾಡುವಂಥ ಹೋಮ್ ಡೆಕೋರ್ ಐಟಮ್ಸು ಪ್ರತಿಯೊಂದು ಇತ್ತು. ಪ್ರತಿಯೊಂದು ಅತ್ಯಂತ ಕಡಿಮೆ ಬೆಲೆಯಲ್ಲೇ ಸಿಗ್ತಾ ಇತ್ತು ಅಂತಲೇ ಹೇಳ್ಬೋದು ಇಲ್ಲಿ. ಇದೆಲ್ಲ ನಾವು ಶೂಟ್ ಮಾಡಿರೋದು ಬಂದ್ಬಿಟ್ಟು ದೇವಸ್ಥಾನದ ಮುಂಭಾಗದಿಂದ ಎಡಕ್ಕೆ. ಇನ್ನು ಈ ಥರ ಬುರ್ಗುಲು, ಮಿಕ್ಸ್ಚರು, ಸ್ವೀಟ್ಸು ಈ ಥರ ಅಂಗಡಿಗಳು ಸಹ ತುಂಬಾ ಬಂದಿದ್ವು. ಇನ್ನು ನೀವೇನಾದರೂ ಬನಶಂಕರಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಂದರೆ, ಬಂದಿದ್ದೀರಾ ಸಾಕಷ್ಟು ಬಾರಿ ಅಂತ ಅಂದರೆ ಖಂಡಿತವಾಗ್ಲೂ ನಿಮಗೆ ಗೊತ್ತೇ ಇರುತ್ತೆ. ಈ ದೇವಸ್ಥಾನದ ಸುತ್ತಮುತ್ತದ ಪ್ರದೇಶದಲ್ಲಿ ತಾಜಾ ತರಕಾರಿಗಳು, ಹಣ್ಣುಗಳು ಮತ್ತು ಸೊಪ್ಪುಗಳನ್ನು ಮಾರ್ತಾ ಇರ್ತಾರೆ ಅಂದ್ಬಿಟ್ಟು ಇವತ್ತು ಸಹ ಅವೆಲ್ಲ ಅಲ್ಲಿ ಇದ್ವು ಆ ಅಂಗಡಿಗಳು. ನೋಡಿ ಯಾವ ರೀತಿಯಾಗಿ ಬ್ರೇಸ್ಲೆಟ್ಸ್ ಎಲ್ಲ ಮಾರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲವೂ ಅಷ್ಟೇ ಅಫೋರ್ಡೆಬಲ್ ಪ್ರೈಸಸ್ಸಲ್ಲೇ ಇತ್ತು ಅಂತಲೇ ಹೇಳ್ಬೋದು.
ನೋಡಿ, ಇದು ಬೇರೆ ಜಾತ್ರೆಗಳೆಲ್ಲ ತುಂಬಾ ವೈರಲ್ ಆಗಿರುವಂತಹ ಬ್ಯಾಗ್ಗಳು ಇಲ್ಲೂ ಸಹ ಅದು ನೋಡೋದಕ್ಕೆ ಸಿಗತ್ತೆ. ಕೇವಲ 100 ರೂಪಾಯಿ. ನೋಡಿ, ಟೋಪಿಗಳೆಲ್ಲ ಹಾಕ್ಕೊಂಡಿದ್ದಾರೆ. ಮಕ್ಕಳಿಗೂ ಅಷ್ಟೇ ಬಹಳಷ್ಟು ಆಟ ಸಾಮಾನು ಅಂಗಡಿಗಳು ಬಂದಿದ್ವು. ನೋಡಿ, ಕೀ ಬಂಚ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇನ್ನು ಈ ಗೊಂಬೆಗಳಂತೂ ವೈರಲ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದ್ವು ಅಂತಲೇ ಹೇಳ್ಬೋದು, ಬಳೆಗಳಲ್ಲಿ ಎಸ್ಪೆಷಲಿ. ನೋಡಿ, ಮಕ್ಕಳ ಆಟ ಸಾಮಾನುಗಳು. ಖಂಡಿತವಾಗ್ಲೂ ಎಲ್ಲರೂ ಅಷ್ಟೇ ಚೌಕಾಸಿ ಮಾಡಿನೇ ಈ ಥರ ಜಾತ್ರೆಗಳಲ್ಲಿ ಆಟ ಸಾಮಾನಾಗಿರ್ಬೋದು, ಯಾವುದೇ ಒಂದು ವಸ್ತುಗಳನ್ನ ಖರೀದಿ ಮಾಡೋದು. ಏನಂತೀರಾ ಅಲ್ವಾ? ನೋಡ್ಬೋದು ನೀವೇ ಇಲ್ಲಿ. ಇದು ಬಂದ್ಬಿಟ್ಟು ಬನಶಂಕರಿ ಸರ್ಕಲ್ ಅಂತಾನೆ ಹೇಳ್ಬೋದು. ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ಅಲ್ಲಿ ಓಡಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು, ಅಷ್ಟು ಜನ ಸೇರಿದ್ರು. ಹೂವಿನ ಅಂಗಡಿಗಳು ಮತ್ತು ಹಣ್ಣುಗಳು ಪ್ರತಿಯೊಂದು ಇತ್ತು. ನೋಡಿ, ಇದೇ ಸರ್ಕಲ್ಲೇ ಮುಂದೆನೆ ಬನಶಂಕರಿ TTMC ಅನ್ನೋದು ನಮಗೆ ಕಾಣಿಸುತ್ತೆ. ನಾವು ದೇವಸ್ಥಾನದ ಮುಂಭಾಗದಿಂದ ಶುರು ಮಾಡಿಕೊಂಡು ಎಡಗಡೆ ಇಲ್ಲಿವರೆಗೂ ಬಂದು ಮತ್ತೆ ದೇವಸ್ಥಾನವನ್ನು ಸೇರ್ಕೊಳ್ತೀವಿ. ಅಲ್ಲಿವರೆಗೂ ನಮ್ಮ ಕಣ್ಣಿಗೆ ಏನೇನು ಕಾಣಿಸಿದೆಯೋ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಸೆರೆ ಹಿಡ್ದಿದ್ದೀವಿ. ನಿಮಗೂ ತುಂಬಾ ನೈಜ ಅನುಭವ ಸಿಗಲಿ ಅಂತ ಹೇಳಿಬಿಟ್ಟು. ಇಲ್ಲಿ ಇನ್ನೊಂದು ಏನು ನಡೀತಾ ಇತ್ತು ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಪೆಂಡಾಲ್ ಹಾಕ್ಕೊಂಡು ಪ್ರಸಾದ ವಿತರಣೆಯನ್ನು ಮಾಡ್ತಾಯಿದ್ರು.
ತುಂಬ ಕಡೆ ಪ್ರಸಾದ ವಿತರಣೆ ಅನ್ನೋದು ನಡೀತಾ ಇತ್ತು. ಆಮೇಲೆ ದೇವರ ಉತ್ಸವ ಮೂರ್ತಿಯನ್ನು ಅಲ್ಲಿಟ್ಟು ಮುಂದೆ ಗಣಹೋಮ, ಇನ್ನು ಅನೇಕ ರೀತಿಯಾದಂತಹ ಹೋಮಗಳು, ಪೂಜೆಗಳನ್ನೆಲ್ಲ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿತರಣೆ ಅಥವಾ ಅನ್ನದಾನವನ್ನು ಮಾಡ್ತಾಯಿದ್ರು. ತುಂಬಾ ಜನ ಇದ್ದರು ಆ ಲೈನಲ್ಲೂ ಸಹ. ಈ ಥರ ಒಂದು ದೇವರ ಉತ್ಸವವನ್ನೆಲ್ಲ ನಾವು ನೋಡಿದ್ದಂತೂ ಇದೇ ಮೊದಲನೇ ಬಾರಿಗೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಬಳೆಗಳು. ಇನ್ನು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದು ಮರಿಬೇಡಿ. ಸೂಪರ್ thanks options ಮುಖಾಂತರ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ನೋಡ್ಬೋದು ಗೊಂಬೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಇಲ್ಲಿ ಈ ರೀತಿಯಾದಂತಹ ದೇವರ ಫೋಟೋಗಳು ಮತ್ತು ವಿಗ್ರಹಗಳು ಎಲ್ಲವನ್ನು ಇಟ್ಕೊಂಡಿದ್ರು. ನೋಡಿ ಮನೆಯಲ್ಲಿ ತಯಾರಿಸಿದಂತಹ ಕೆಲವೊಂದು ತಿಂಡಿ ತಿನಿಸುಗಳನ್ನು ಸಹ ಮಾರ್ತಾ ಇದ್ರು. ರಂಗೋಲಿ ಬಿಡಿಸೋದಂತೂ ಎಲ್ಲ ಕಡೆ ನಾವು ಕಾಮನ್ ಆಗಿ ನೋಡೇ ನೋಡಿರ್ತೀವಿ. ನೋಡಿ ಗೊಂಬೆಗಳೆಷ್ಟು ಚೆನ್ನಾಗಿದ್ದಾವೆ. ಇನ್ನು ಹೆಣ್ಣು ಮಕ್ಕಳಿಗೆ ತುಂಬಾ ಪ್ರಿಯವಾದಂತಹ ನೆಕ್ಲೆಸ್ ಸೆಟ್ಗಳಾಗಿರ್ಬೋದು, ವಾಲೆಗಳು ಪ್ರತಿಯೊಂದು ಸಿಗ್ತಾ ಇತ್ತು. ಇನ್ನು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಿಂಬೆಹಣ್ಣಿನ ದೀಪಗಳನ್ನು ಸಹ ಇಲ್ಲೇ ನಾವು ತಗೊಂಡು ಹೋಗ್ಬೋದಾಗಿದೆ. ಹೂವು ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ನೋಡಿ ನಿಂಬೆಹಣ್ಣಿನ ಹಾರ ಪ್ರತಿಯೊಂದು ಈ ದೇವಸ್ಥಾನದ ಮುಂಭಾಗದಲ್ಲಿರುತ್ತೆ. ಇನ್ನು ಉಪ್ಪು ಸಹ ಇಟ್ಟಿರ್ತಾರೆ ಇಲ್ಲಿ.
ಇನ್ನು ಇಲ್ಲಿಂದ ದೇವಸ್ಥಾನದ ನೈಟ್ ವ್ಯೂ ಅನ್ನೋದು ಕಾಣಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ನಾವು ಈ ವಿಡಿಯೋವನ್ನು ಶೂಟ್ ಮಾಡಿದಾಗ ಸುಮಾರು 8 ಗಂಟೆ ಆಗಿತ್ತು ಅಂತ ಹೇಳ್ತೀನಿ. ಇದು ನಾವು ಭೇಟಿ ಕೊಟ್ಟಿದ್ದಂಥ ದಿನಾಂಕ ಬಂದ್ಬಿಟ್ಟು ಜನವರಿ 2ನೇ ತಾರೀಕು ರಾತ್ರಿ ಹೋಗಿದ್ದಿದ್ದು ದೇವಸ್ಥಾನನ ದೇವರ ದರ್ಶನವನ್ನು ಪಡೆಯಲು ಸಲುವಾಗಿ. ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ನಾವು ಹೋಗಬೇಕಾದ್ರೆ ಪ್ರತಿಯೊಂದು ಪೂಜೆ ಸಾಮಾನಾಗಿರ್ಬೋದು, ಪ್ರತಿಯೊಂದು ದೇವಸ್ಥಾನದ ಮುಂಭಾಗದಲ್ಲಿ ನಮಗೆ ಸಿಗುತ್ತೆ. ಅಲ್ಲಿಂದನೇ ನಾವು ತೊಗೊಂಡು ಹೋಗ್ಬೋದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಲೈಟಿಂಗ್ಸ್ ಎಲ್ಲ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ನಾವು ಹೋದಂಥ ಸಮಯದಲ್ಲಿ ಏನು ತುಂಬ ಜನ ಏನೂ ಇರಲಿಲ್ಲ, ಆರಾಮಾಗೇ ಹೋಗ್ಬೋದಿತ್ತು. ಆದರೆ ಇವೆಲ್ಲ ಆಲ್ರೆಡಿ ಸರತಿ ಸಾಲುಗಳನ್ನು ಕಟ್ಟಿ ಸಜ್ಜಾಗಿಸಿದ್ರು ಅಂತಲೇ ಹೇಳ್ಬೋದು. ನೋಡಿ, ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದೀವಿ. ಒಳಗಡೆ ಎಷ್ಟು ಚೆನ್ನಾಗಿದೆ, ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೂವುಗಳಿಂದನೇ ತುಂಬಿದೆ ಅಲ್ವಾ ಅಲಂಕಾರ. ಮೊದಲು ನಮಗೆ ಕಾಣಿಸೋದು ಗಣೇಶ, ನಂತರವಾಗಿ banashankaridevi. ಆ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇನ್ನು ಈಶ್ವರ ದೇವರನ್ನ ಕಾಣ್ಬೋದು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ದೇವಸ್ಥಾನದ ಸುತ್ತಲೂ ಲೈಟ್ಗಳನ್ನು ಕಾಣ್ಬೋದಾಗಿದೆ. ಇದೇ ರಥವನ್ನು ಬ್ರಹ್ಮರಥೋತ್ಸವಕ್ಕೆ ಬಳಸಿರೋದು. ನೋಡಿ, ದೇವಸ್ಥಾನದ ಸುತ್ತಲೂ ಲೈಟ್ಸ್ ಎಲ್ಲ ಯಾವ ರೀತಿ ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಇನ್ನು ಇದೇ ದೇವಾಲಯದ ಪಕ್ಕಕ್ಕೇನೆ ಇನ್ನೂ ದೇವಸ್ಥಾನಗಳಿವೆ, ಅವು ಸಹ ಇಲ್ಲಿ ತೋರಿಸಿದ್ದೀವಿ. ದೇವಸ್ಥಾನದ ಬಲಭಾಗದಲ್ಲಿ ವಿಶೇಷ ದರ್ಶನಕ್ಕೆ ಸರತಿ ಸಾಲನ್ನು ಮಾಡಿದ್ದಾರೆ.
ನಾವಿಲ್ಲಿಗೆ ಹೋದಂಥ ಸಮಯದಲ್ಲಿ ಭರತನಾಟ್ಯ ಕಾರ್ಯಕ್ರಮ ಅನ್ನೋದು ನಡೀತಾ ಇತ್ತು. ನೋಡ್ಬೋದು, ಇಲ್ಲೆಲ್ಲ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿ ದೇವರಿಗೆ ಸಮರ್ಪಿಸ್ತಾರೆ. ನೀವು ಈ ದೇವಿಯ ದರ್ಶನವನ್ನು ಪಡ್ಕೊಳ್ಳಿ. ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇನ್ನು ದೇವಸ್ಥಾನದ ಇನ್ನೊಂದೆಡೆಗೆ ಬಂದರೆ ಅನ್ನದಾಸೋಹ ನಡೆಯುತ್ತೆ. ಇದೇ ಅನ್ನದಾಸೋಹ ಭವನ. ನಮಗೂ ಸಹ ಆ ಒಂದು ಸಮಯದಲ್ಲಿ ಪ್ರಸಾದ ಸಿಕ್ಕಿತ್ತು. ಈ ರೀತಿಯಾಗಿ ತಟ್ಟೆಗಳನ್ನು ಇಟ್ಟಿರ್ತಾರೆ. ತಟ್ಟೆ ತಗೊಂಡು ನಾವೇ ಹಾಕಿಸ್ಕೊಂಡು ತಿನ್ಬೋದಾಗಿದೆ. ನೋಡಿ, ಫ್ರೀ ಎಂಟ್ರಿ ಅನ್ನೋ ಬೋರ್ಡ್ ಸಹ ನೀವು ನೋಡಿದ್ರಿ. ಇನ್ನು ಬನಶಂಕರಿ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಈ ಬ್ರಹ್ಮರಥೋತ್ಸವದ ಪೂರ್ತಿ ಮಾಹಿತಿಯನ್ನು ಈ ಬೋರ್ಡಲ್ಲಿ ನೀವು ನೋಡ್ಬೋದಾಗಿದೆ. ಇದು ಶುರುವಾಗಿದ್ದು ಬಂದ್ಬಿಟ್ಟು 28ನೇ ತಾರೀಕು. ಅಂದರೆ ಪ್ರತಿಯೊಂದು ದಿನವೂ ಒಂದೊಂದು ಸೇವೆ, ಹೋಮಗಳು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಮುಖ್ಯವಾಗಿ ಹುಣ್ಣಿಮೆ ದಿವಸ ರಥೋತ್ಸವವನ್ನು ಮಾಡ್ತಾರೆ. ಇನ್ನು ನಾವು ಹೋದಂತಹ ಸಮಯದಲ್ಲಿ ಯಾವೆಲ್ಲ ಅಂಗಡಿಗಳು ಇನ್ನೂ ಓಪನ್ ಇದ್ವು ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀವಿ.
ನಿಮಗೆ ನೈಟ್ ವ್ಯೂ ಇಷ್ಟ ಆಗುತ್ತಾ, ಇಲ್ಲ ಡೇ ವ್ಯೂನಲ್ಲಿ ಪರಿಷೆ ಅಥವಾ ಜಾತ್ರೆನ ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಇನ್ನೂ ಸಾಕಷ್ಟು ವ್ಲಾಗ್ಸ್ ಅಪ್ಲೋಡ್ ಆಗಿದೆ. ಜಾತ್ರೆ ವ್ಲಾಗ್ಸ್, ಟೆಂಪಲ್ ವಿಸಿಟ್ಸ್ ಅಥವಾ ಮೇಳಗಳಾಗಿರ್ಬೋದು, ಎಲ್ಲವೂ ಅಪ್ಲೋಡ್ ಆಗಿದೆ. ಇನ್ನೂ ನೀವು ಚೆಕ್ ಮಾಡಿಲ್ಲ ಅಂತ ಅಂದರೆ ಒಂದ್ಸಲ ಚೆಕ್ ಮಾಡಿ. ನಿಮಗೆ ಇನ್ನೂ ಯಾವ ರೀತಿಯಾದಂತಹ ವ್ಲಾಗ್ಸ್ ನೋಡಲಿಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಸಜೆಷನ್ಸ್ are most welcome ಅಂತಲೇ ಹೇಳ್ತೀವಿ ನಾವು. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನಾವು ಯಾವ ಪ್ಲೇಸ್ನ ಕವರ್ ಮಾಡಬೇಕು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ. ಜಾತ್ರೆಯಲ್ಲಿ ತಗೊಳ್ಳೋ ಐಟಮ್ಸ್ ಚೀಪಾಗಿರುತ್ತೆ, ಆದರೆ ತುಂಬಾ ಚೆನ್ನಾಗೂ ಇರುತ್ತೆ ಅನ್ನೋದನ್ನು ನಾವು ಈ ಮೂಲಕ ತಿಳಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. Thank you for watching. ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡಿ.